ಆಗಿ ನಾನು ಪ್ರೀತಮ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತಿದ್ದೇನೆ. ಅಂದರೆ ಸಹ ಈ ಗಾಡಿ ತೆಗೆದು ಹನ್ನೆರಡು ವರ್ಷ ಆಯಿತು ಗಾಡಿ ತೆಗೆದು, ಇಷ್ಟರವರೆಗೆ ಅವರು ಇಂಜನ್ನ ಕೆಲಸ ಮಾಡಲಿಲ್ಲ. ಆರು ಲಕ್ಷ ಕಿಲೋಮೀಟರ್ ರನ್ ಆಗಿದೆ. ನನಗೆ ಒಂದು ವಿಶೇಷ ಅನಿಸಿದೆ, ಅದು ಇವರದ್ದು ಕರೆಕ್ಟ್ ಇವರು.
ಹಾಯ್, ನಮಸ್ಕಾರ, ನಾನು ಪ್ರೀತಮ್. ಮತ್ತೆ ಹೇಗಿದ್ದೀರಾ? ನನ್ನ ಚಿಕ್ಕ ಗಾಡಿ TATA IRIS ಗಾಡಿ ಲಾಸ್ಟ್ ಒಂದು ವೀಡಿಯೋ ಮಾಡಿದ್ದೆ ನಾನು. ಅದನ್ನು ನಾನು ಗ್ಯಾರೇಜಿಗೆ ಇಟ್ಟು ಬಂದೇನೆ. ಅದು ಇಲ್ಲಿ ವಿಟ್ಲದಲ್ಲಿ, ವಿಟ್ಲ ಉಕ್ಕಡ ತಲುಪೋ ಮುಂಚೆ ಒಂದು ಗ್ಯಾರೇಜ್ ಇದೆ. ನನ್ನೊಂದು ಫ್ರೆಂಡ್ ಅವರು ಥಾಮಸ್ ಮತ್ತು ಜೈಸನ್ ಅಂತೇಳಿ ಮೆಕ್ಯಾನಿಕ್, ಅಲ್ಲಿ ಇಟ್ಟು ಬಂದೇನೆ. ಅಂದರೆ ನಾನು ಇಡಲಿಕ್ಕೆ ಶನಿವಾರ ಇಟ್ಟು ಶನಿವಾರ ಇಟ್ಟು ಬಂದೇನೆ. ಅದನ್ನು ಅವರು ಕೆಲಸ ಮಾಡೋದು ಸೋಮವಾರ, ಸೋಮವಾರ ಎಲ್ಲ ಬಿಚ್ಚುತ್ತಾರೆ. ಅಂದರೆ ಅದರ ಕೆಲಸ, ಹಿಂದಿನ ಕೆಲಸ. ಅದರ ಜೊತೆಗೆ ನನಗೆ ಒಂದು ಒಂದು ಬ್ಯಾರಿಂಗ್ಸ್ ಕೂಡ ಚೇಂಜ್ ಮಾಡಲಿಕ್ಕೆ ಉಂಟು, ಬ್ಯಾಕ್ ವೀಲ್ನದ್ದು. ಅದು ಸಾವಿರದ ಹದಿಮೂರನೇ ಮಾಡಲದು, ಜನವರಿ ನೆಕ್ಸ್ಟ್ ಮಂತಿಗೆ ಹನ್ನೆರಡು ವರ್ಷ ಆಯಿತು. ಈಗ ಅದು ಗಾಡಿ ಹೊಸತಾಗಿ ಬರೋದಿಲ್ಲ, ಅಂದರೆ ಕಂಪನಿಯಲ್ಲಿ ಉಂಟು, ಬಿ ಎಸ್ ಸಿಕ್ಸ್ ಆಗಿ ಬರ್ತಾನೆ ಇರ್ತದೆ. ಬಿ ಎಸ್ ಫೋರ್ ಆಗಿ ಸ್ಟಾಪ್ ಆಗಿದೆ, ನನ್ನದು ಬಿ ಎಸ್ ತ್ರೀ. ಬನ್ನಿ ಫ್ರೆಂಡ್ಸ್, ನಿಮಗೆ ತೋರಿಸ್ತೇನೆ. ಫ್ರಂಟ್ ಸ್ಟ್ಯಾರಿಂಗಿನ ಒಂದು ಒಂದು ಸೊ ಒಂದು ರಾಡ್ ಉಂಟು, ಅದನ್ನು ಚೇಂಜ್ ಮಾಡಲಿಕ್ಕೆ ಉಂಟು. ಅದು ಏನಂತ ಮತ್ತೆ ನಿಮಗೆ ಹೇಳ್ತೇನೆ. ಮತ್ತು ಫ್ರಂಟ್ ಲೈನರ್, ಬ್ಯಾಕ್ ಲೈನರ್ ಅದೆಲ್ಲ ಚೇಂಜ್ ಮಾಡಿ, ಮತ್ತು ಎಕ್ಸೆಲ್ ಬೂಟು ಕೂಡ ಹಾಕ್ಲಿಕ್ಕೆ ಉಂಟು. ಮತ್ತು ಒಂದು ಏರ್ ಫಿಲ್ಟರ್ನಿಂದ ಒಂದು ಪೈಪು ಒಂದು ಅದು ಸಹ ಚೇಂಜ್ ಮಾಡಲಿಕ್ಕೆ ಉಂಟು. ಅದೇನೇ ಅದರ ಜೊತೆಗೆ ನನ್ನ ಇಂಜಿನ್ ಸ್ವಲ್ಪ ಕೆಲಸ ಬಂದಿದೆ, ಆಯಿಲೆಲ್ಲ ಇದಾಗ್ತದೆ, ಬೇಗನೆ ಗಟ್ಟಿ ಆಗ್ತದೆ, ಮತ್ತು ಇದು ಆಗ್ತದೆ, ಇದು ಡ್ರೈ ಆಗ್ತದೆ. ಅದೇ ಮತ್ತು ಇಂಜಿನ್ ಕೆಲಸ ಅಂತ ಗೊತ್ತಾಯಿತು ನನಗೆ. ಹಾಗೆ ಸುಮಾರು ಹನ್ನೆರಡು ವರ್ಷ ನಂತರ ಇದು ಇಂಜಿನ್ ಕೆಲಸ ಎಲ್ಲ ಬಂದದ್ದು. ಅದು ಒಳ್ಳೆ ಗೇರ್ ಬಾಕ್ಸ್ ಏನು ಕೆಲಸ ಮಾಡಲಿಲ್ಲ. ಅದ್ರ ಜೊತೆಗೆ ನಾನು ಕ್ಲಚ್ ಕೂಡ ಹಾಕಲಿಕ್ಕೆ ಹೇಳಿದೆ ಹೇಳಿದೆ ನಾನು ಕ್ಲಚ್ ಸಹ ಹಾಕಬೇಕು ಅಂತೇಳಿ. ಅದನ್ನು ಇವತ್ತು ಸೋಮವಾರ ಗಿಚ್ಚುತ್ತಾರೆ. ಆದ ನಂತರ ಮಂಗಳವಾರ ನಾನೊಂದು ಕ್ಲಾಸಿಗೆ ಹೋಗಿ ಅಲ್ಲಿ ಸಾಮಾನೆಲ್ಲ ತರ್ತೇನೆ. ಅಲ್ಲಿ ಕ್ಲಾಸಿಗೆ ಮಂಗಳೂರು ಪಂಪೆಲ್ ಹತ್ರ ಅಲ್ಲಿ ಹೋಗಿ ನಾನು ಸಾಮಾನೆಲ್ಲ ತರುವುದು. ಅವರು ಸಹ ಬರ್ತಾರೆ ಅಂತ ಹೇಳಿದ್ದಾರೆ, ನೋಡು ಅವ್ರು ಬಂದರೆ ಅವರನ್ನು ಸಹ ಕರ್ಕೊಂಡು ಹೋಗ್ತೇನೆ, ನಮ್ಮ ಮೆಕ್ಯಾನಿಕ್ ಥಾಮಸ್ ಅವರು. ಬನ್ನಿ ಫ್ರೆಂಡ್ಸ್, ನಿಮಗೆ ಅಲ್ಲಿ ತೋರಿಸ್ರಿ ಎಲ್ಲಿ ನಾನು ಸಾಮಾನು ತರೋದು ಮತ್ತು ಎಲ್ಲಿ ಮೇ ಎಲ್ಲಿ ಅದರ ವರ್ಕ್ಶಾಪು ಅದೆಲ್ಲ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಓಕೆ, ಅದು ಗಾಡಿ Tata IRIS.
ಈಗ ನಾನು ಕ್ಲಾಸಿಗೆ ಬಂದಿದ್ದೇನೆ. ಕ್ಲಾಸಿಕ್ ಪಂಪೆಯಲ್ಲಿ Kankanadi road opposite Ganesh medical ಹತ್ರ ಎಲ್ಲ ಪಾರ್ಟ್ಸ್ಗಳು ಸಿಗ್ತದೆ. ಅದು ಮಾರುತಿ ಆಗಲಿ, ಟಾಟಾ ಆಗಲಿ, ಬೇರೆ ಆದರೆ ಅಲ್ಲಿ ಮೇಲೆ ಕೆಳಗೆ ಮೂರು ಅಂಗಡಿ ಇದೆ ಅವರದ್ದೇ ಕ್ಲಾಸಿಕ್ ಅವ್ರದ್ದು. ಇದು ಸೆಂಟ್ರಲ್ಲಿರುವ ಶಾಪ್ ಇದು. ಇದು ಕ್ಲಚ್ ಇದೆಲ್ಲ ನಾನು ಸಾಮಾನಲ್ಲಿ ತಗೊಂಡು ಇದೆಲ್ಲ ಪ್ಯಾಕಿಂಗ್, ಬ್ಯಾರಿಂಗ್, ಬೋರು ಪಿಸ್ತನ್ ಅದೆಲ್ಲ. ಇದು ಥಾಮಸ್ ಸರ್ ನಮ್ಮ ಮೆಕ್ಯಾನಿಕ್, ಕ್ಲಚ್ ನೋಡ್ತಾ ಇದ್ದಾರೆ. ಅಲ್ಲಿ ಕಡಿಮೆನೇ ಸಿಗ್ತದೆ ಸಾಮಾನೆಲ್ಲ, ಅಂದರೆ ಎಮ್ ಆರ್ ಪಿ ಸ್ವಲ್ಪ ಡಿಸ್ಕೌಂಟ್ ಎಲ್ಲ ಮಾಡ್ತಾರೆ ಅವರು. ನಾನು ಮುಂಚಿನಿಂದಲೇ ಅಲ್ಲಿಂದ ತಗೊಂಡು ಸಾಮಾನೆಲ್ಲ ಕ್ಲಾಸಿಕ್ಕಿಂದಲೇ. ಆಚೆ ಇರುವವರು ರಮೇಶ್ ಅಂತೇಳಿ. ಈಗ ನಾವು ಲೇತ್ ಶಾಪಿಗೆ ಬಂದಿದ್ದೀವಿ ನಾವು. ಇದು ಸ್ಟೇಟ್ ಬ್ಯಾಂಕ್ ಹತ್ತಿರ, ಸ್ಟೇಟ್ ಬ್ಯಾಂಕ್ ತಲುಪ ಸ್ವಲ್ಪ ಒಳಗಲ್ಲಿ ಅಲ್ಲಿ ಲೇತ್ ತುಂಬ ಹಲತ್ತು ಲೇತ್ ಇದು. ತುಂಬಾ ಒಳ್ಳೆ ಕೆಲಸ ಮಾಡ್ತಾರಂತೆ ನಮ್ಮ ಮೆಕ್ಯಾನಿಕ್ಸ್ ಸಹ ಹೇಳಿದರು ಅವರು. ತುಂಬ ಒಳ್ಳೆ ಕೆಲಸ. ನಾವು ಅಲ್ಲಿ ತಲುಪಕ್ಕೆ ಊಟಕ್ಕೆ ಹೋಗಿದ್ದಾರೆ. ಒಳ್ಳೆ ನೀಟಾಗಿ ಕೆಲಸ ಮಾಡಿಕೊಡ್ತಾರಂತೆ ಬೇರೆ ಸಹ ಸಹ ಹೇಳಿದರು. ಇದು ಇದೇ ನಮ್ಮ ಇದೆ ಪಾರ್ಟ್ಸ್, ಇದು ನಮ್ಮ ಗಾಡಿ ಇದು. ಅವರು ಈಗ ಮಾಡಿಕೊಡ್ತಾ ಇದ್ದಾರೆ. ಇವರೇ ಕೆಲಸ ಮಾಡಿದೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ತುಂಬ ಮಿಷನ್ಸ್ ಇದೆ ಅಲ್ಲಿ. ಇದು ನಮ್ಮದಲ್ಲ, ಬೇರೆಯವ್ರದ್ದು. ಇದು ಅವರೊಂದು ಲೆವೆಲ್ ಮಾಡ್ತಾ ಇದ್ದಾರೆ. ಆ ಮಿಷಿನ್ ಒಳಗೆ ಹಾಕಿ ನೀರು ಹಾಕ್ತಾರೆ. ಇದು ನಮ್ಮದೇ. ಇವರು ಕ್ಲೀನ್ ಮಾಡ್ತಾಯಿದ್ದಾರೆ. ಆಯಿಲೆಲ್ಲ ಇತ್ತು, ಕಪ್ಪಪ್ಪಾಗಿದೆ. ನಾನು ಲಾಸ್ಟ್ ಬಂದಷ್ಟೇ ಗಾಡಿ ತಗೊಂಡು ಹೋಗುವಾಗ ಅಲ್ಲಿ ಗ್ಯಾರೇಜಿಗೆ. ಅದರ ಮುಂಚೆ ಬರಲಿಲ್ಲ ನಾನು, ಯಾಕಂದರೆ ಬರೋದು ಹೋಗೋದು ಸ್ವಲ್ಪ ದೂರ ಆಗ್ತದೆ, ಆದ ಕಾರಣ ಬರಲಿಲ್ಲ. ಇವರ ಥಾಮಸರು, ಇವರ ಲೊಕೇಶನ್ ಬಿಟ್ಟು ಇಲ್ಲಿ ನಮ್ಮ ಕುದ್ದೋದ ಕಾಸ್ ಕುದ್ದೋದದಿಂದ ವಿಟ್ಲ ಹೋಗೋ ರೋಡು, ವಿಟ್ಲ ತಲುಪೋ ಮುಂಚೆ ಉಕ್ಕುಡ ಗೇಟು ತಲುಪೋ ಮುಂಚೆಯೇ ಇವರ ಶಾಪ್ ಇರ್ತದೆ. ಅವರ ಅಲ್ಲಿನ ಒಂದು ಕ್ವಶನ್ ವರ್ಕ್ ಸಹ ಮಾಡ್ತಾರೆ ಅಲ್ಲಿ. ಅವರ ಅವರೊಂದು ಚಿಕ್ಕ ವೀಡಿಯೋ ತೆಗೆದು ಅದು ಡಿಲೀಟ್ ಆಗಿ ಹೋಗಿದೆ. ಮತ್ತು ಇವರ ಜೊತೆಗೆ ಇವರು ಜೇಸನ್ ಈಗ ಕೆಲಸ ಮಾಡ್ತಾರೆ, ಅವರ ಥಾಮಸ್ ಅವರ ತಮ್ಮ, ಅವರಿಬ್ಬರು ಕೆಲಸ ಮಾಡೋದು. ತುಂಬಾ ಒಳ್ಳೆ ಮಾಡ್ತಾರೆ ಕೆಲಸ ಎಲ್ಲ. ಜಾಸ್ತಿಯಾಗಿ ಅವರು ಬರೋದು TATA IRIS ಗಾಡಿ ಜಾಸ್ತಿ ಬರೋದು, ಮತ್ತು ಬೇರೆ ಗಾಡಿ ಸಹ ಮಾಡ್ತಾರೆ, ಮಾಡೋದಿಲ್ಲ ಅಂತ ಇಲ್ಲ, ಜಾಸ್ತಿಯಾಗಿ ಬರೋದು ನಮ್ಮ ಕೇರಳದಿಂದ ಸಹ ಗಾಡಿ ಇಲ್ಲಿ ಬರ್ತದೆ. ಬಾಯಾರು ಪೊಲಾಸೈಡಿಂದ ಸಹ ಅಲ್ಲಿ.
ನಾನೀಗ ಮೊನ್ನೆ ಗಾಡಿ ಗ್ಯಾರೇಜಲ್ಲಿ ಇಟ್ಟಿದ್ದೇನೆ, ಇವತ್ತು ತಗೊಂಡೋಗ್ಲಿ ಬಂದಿದ್ದೇನೆ. ಈಗ ಬೆಳಿಗ್ಗೆ ಆಗಿದೆ ಅಂತ ಹೇಳಿದ್ದಾರೆ ಅವರು, ಗಾಡಿ ಆಗ್ತಾಯಿದೆ ತಗೊಂಡೋಗಿ ಬಂದಿದ್ದೇನೆ. ಇವರು ನಮ್ಮ ಮೆಕ್ಯಾನಿಕ್ ಥಾಮಸ್ ಅವರು, ಮತ್ತು ಅವರ ತಮ್ಮ ಸಹ ಇದ್ದಾರೆ ಒಟ್ಟು ಜೊತೆಗೆ. ಮತ್ತು ಏನೆಲ್ಲ ಕೆಲಸ ಮಾಡಿದೆ, ಗಾಡಿ ಯಾವ ಕಂಡೀಷನಲ್ಲಿ ಇದ್ದರೆ ಇವರು ನಮ್ಮ ಥಾಮಸ್ ಅವರನ್ನು ಹೇಳ್ತಾರೆ ಎಲ್ಲ ವಿವರವಾಗಿ.
ಮೊದಲನೇದಾಗಿ ನಾನು ಪ್ರೀತಮ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತಿದ್ದೇನೆ. ಅಂದರೆ ಸಹ ಈ ಗಾಡಿ ತೆಗೆದು ಹನ್ನೆರಡು ವರ್ಷ ಆಯಿತು ಗಾಡಿ ತೆಗೆದು, ಇಷ್ಟರವರೆಗೆ ಅವರು ಇಂಜನ್ನ ಕೆಲಸ ಮಾಡಲಿಲ್ಲ. ಆರು ಲಕ್ಷ ಕಿಲೋಮೀಟ್ರ್ ರನ್ ಆಗಿದೆ. ನನಗೆ ಒಂದು ವಿಶೇಷ ಅನಿಸಿದೆ, ಅದು ಇವರದ್ದು ಕರೆಕ್ಟ್, ಇವರು ಎಂತ ಇದ್ದರೂ ಗಾಡಿ ಮೇಂಟೆನೆನ್ಸ್ ಕರೆಕ್ಟ್ ಮಾಡ್ತಿದ್ದಾರೆ. ಆ ಕಾರಣದಿಂದ ಆರು ಲಕ್ಷ ಕಿಲೋಮೀಟ್ರ್ ಗಾಡಿ ಬಂದಿದೆ. ಈಗ ನಾವು ಮಾಡಿದ ಕೆಲಸ ಅಂತೇಳಿದರೆ ಬೋರ್ ಪಿಸ್ಟನ್, ಕನೆಕ್ಟೆಡ್ ಬೇರಿಂಗು, ಎಡ್ಡಿದ ಕೆಲಸ, ವಾಲ್ ಗೈಡ್ ಸೆಟ್ಟಿಂಗ್ ಎಲ್ಲ ಮಾಡಿದ್ದೇವೆ. ನಂತರ ಬಾಕ್ಸು ಕೂಡ ಡೌನ್ ಮಾಡಿ ಕ್ರೌನ್ ಪಿನಿಯನ್, ಸ್ಪೈಡ್ರ್ ಎಲ್ಲ ಕೂಡ ಹಾಕಿದ್ದೇವೆ. ಮತ್ತು ನಾಲ್ಕು ವೀಲು ಲೈನರೆಲ್ಲ ಹೊಡೆದಿದ್ದೇವೆ. ಮತ್ತು ರ್ಯಾಕ್ ಎಂಡು, ಕ್ಲಚ್ ಪ್ಲೇಟ್ ಎಲ್ಲ ಹಾಕಿದ್ದೇವೆ. ಟೋಟಲ್ ಆಗಿ ಸ್ಪೇರ್ ಪಾರ್ಟ್ಸಲ್ಲಿ ಒಂದು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕೂವರೆ ಸಾವಿರ ತನಕ ಪೇಮೆಂಟಲ್ಲಿ ಇವರು ಮಾಡಿದರು. ಇಲ್ಲಿ ಒಂದು ಇಪ್ಪತ್ನಾಲ್ಕೂವರೆ ಸಾವಿರ ತನಕ ಕ್ಲಾಸಿಕಲ್ಲಿ ಬಿಲ್ ಆಗಿದೆ ಎಲ್ಲ. ಮತ್ತು ಟೋಟಲಾಗಿ ಗಾಡಿ ಆಲ್ ಆನ್ ಫುಲ್ ಕ್ಲೀನ್ ಆಗಿದೆ ಈಗ ವರ್ಕೆಲ್ಲ. ಮತ್ತು ನಾವು ಲೇತಲ್ಲಿ ಎಡ್ ವಾಲ್ ಸಿಟ್ಟಿಂಗ್ ಎಲ್ಲ ನಾವು ಮಾಡಿದ್ದೇವೆ, guide guide seal wall sitting ಎಲ್ಲ ಮಾಡಿದ್ದೇವೆ. ಅದು ಎಕ್ಸ್ಟ್ರಾ ಪೇಮೆಂಟ್ ಅದಕ್ಕೆ ಆಗ್ತದೆ. ಈಗ ಆಲ್ ಆನ್ ಗಾಡಿ ಎಲ್ಲ ಫುಲ್ ಗುಡ್ ಕಂಡೀಷನ್ ಆಗಿದೆ. ಅಂದರೆ ಭಾರಿ ಖುಷಿಯಾಗಿದೆ ನನಗೆ. ಎಷ್ಟೊಂದು ಆರು ಲಕ್ಷ ತನಕ ಒಂದು ಈ ಗಾಡಿ ಹನ್ನೆರಡು ವರ್ಷ ಆಯ್ತು ಅವರು ತೆಗೆದು, ಆರು ಲಕ್ಷ ತನಕ ಈ ಗಾಡಿ ಇಂಜಿನ್ ಕೆಲಸ ಮಾಡದೆ ತಗೊಂಡು ಹೋದಕ್ಕೆ ಪ್ರೀತಮ್ ಅವರಿಗೆ ಒಂದು ಗ್ರೇಟ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಮುಂದೆ ಕೂಡ ಈ ಗಾಡಿ ಎಷ್ಟು ಕೆಲಸ ಆಗಿದೆ, ಇನ್ನು ಮುಂದೆ ಕೂಡ ಒಳ್ಳೆ ರೀತಿಯಲ್ಲಿ ಅವರು ಮೇಂಟೆನೆನ್ಸ್ ಮಾಡಲಿ ಅಂತ ನಾನು ಅವರ ಹತ್ರ ಹಾರೈಕೆ ಮಾಡ್ತಿದ್ದೇನೆ. ಧನ್ಯವಾದಗಳು.
ಫ್ರೆಂಡ್ಸ್, ನೀವು ನೋಡಿದಲ್ಲ ಎಲ್ಲ ವೀಡಿಯೋನೆಲ್ಲ, ನಾನು ಗ್ಯಾರೇಜ್ ಹೋದಾರ ಎಲ್ಲ ಕೆಲಸ ಏನು ಮಾಡಿದೆ ಎಲ್ಲ. ಅಂದರೆ ನಾನು ಪಾರ್ಟ್ಸ್ ಎಲ್ಲ ಸೆಗ್ ತೆಗೊಳ್ದಲ್ಲಿ ನಮ್ಮ ಕ್ಲಾಸಿಗಲ್ಲಿ ಪಂಪಿನಲ್ಲಿ, ಅದು ಕಂಕಣಿಯಲ್ಲಿ ರೋಡ್ ಆಪೋಸಿಟ್ ಗಣೇಶ್ ಮೆಡಿಕಲ್, ಅಲ್ಲಿಂದಲೇ ನಾನು ಸಾಮಾನೆಲ್ಲ ತಗೊಳ್ಳೋದು. ಮತ್ತು ಒಳ್ಳೆ ಕಂಪನಿ ಸಿಗ್ತದೆ, ಅಂದರೆ ಒರಿಜಿನಲ್ ಕಂಪನಿ. ಅದೇ ರೀತಿ ಸ್ವಲ್ಪ ರೇಟಿನಲ್ಲಿ ಸ್ವಲ್ಪ ಎಷ್ಟು ಮಾಡ್ತಾರೆ ಅವರು. ಮತ್ತು ನಾನು ಮುಂಚೆಯಿಂದ ಅಲ್ಲಿಂದ ತಗೊಳ್ಳೋದು. ಆನಂತರ ನಾನು ಅಲ್ಲಿಂದ ಪಾರ್ಟ್ಸ್ ತಗೊಂಡೆಲ್ಲ ಮತ್ತು ಗ್ಯಾರೇಜ್ ಇಲ್ಲಿ ಲೇತಿಗೆ ಹೋದೆ. ಲೇತಿಗೆ ಮತ್ತು ಮತ್ತು ಇಲ್ಲಿ ನಮ್ಮ ಪಾರ್ಟ್ಸ್ ಎಲ್ಲ ಇಲ್ಲೇ ಕೊಟ್ಟು ನನ್ನ ಮೆಕ್ಯಾನಿಕಲ್ ಸಪೋರ್ಟ್ ಬಂದಿದ್ದರು ಒಟ್ಟಿಗೆ ಜೊತೆಗೆ. ಆನಂತರ ನೀವೆಲ್ಲ ನೋಡಿದಲ್ಲ ಇಲ್ಲಿ ಮೆಕ್ಯಾನಿಕ್ ಕೆಲಸ ಮಾಡೋದು, ಎಲ್ಲ ವೀಡಿಯೋ ಮಾಡಲಿಕ್ಕೆ ಆಗದಿಲ್ಲ. ನಾನು ಲಾಸ್ಟ್ ದಿವಸ ಒಂದು ದಿವಸ ಮಾತ್ರ ನಾನು ಅಲ್ಲಿ ಹೋದ್ದು, ಒಂದು ಎರಡು ದಿವಸ ಅಲ್ಲಿ ಕೆಲಸ ಮಾಡಿದ್ದಾರೆ ಗಾಡಿ ಅಲ್ಲಿ ಇಟ್ಟು. ಅಂದರೆ ನಾನು ಇಟ್ಟದ್ದು ಶನಿವಾರ ಗಾಡಿ, ಅದು ಸಹ ನನ್ನ ಗಾಡಿ ಕೆಲಸ ಮಾಡಿ ಸೋಮವಾರ ಸ್ಟಾರ್ಟ್ ಮಾಡಿದ್ದು. ಸೋಮವಾರ ಅದು ಬಿಚ್ಚಿದ್ದು, ಮತ್ತು ಮಂಗಳವಾರ ಬುಧವಾರ ಎರಡು ದಿವಸ ಕೆಲಸ ಮಾಡಿದ್ದಾರೆ. ಮತ್ತು ಗುರುವಾರ ನಾನು ಗಾಡಿ ತಗೊಂಡು ಬಂದದ್ದು. ಗಾಡಿ ಅಂದರೆ ಮೇಂಟೆನ್ಸ್ ಅಂದರೆ ಆಯಿಲ್ ಎಲ್ಲ ಕರೆಕ್ಟ್ ಮಾ ಚೇಂಜ್ ಮಾಡ್ತೇನೆ. ಮತ್ತು ನಾನು ಫಸ್ಟು ಗಾಡಿ ಮೇಲೆಗೆ ತೆಗು ತೆಗೆಯುವಾಗ ಒಂದು ನಿಮಿಷ ಒಂದೆರಡು ನಿಮಿಷ ನಾನು ಸ್ಟಾರ್ಟ್ ಮಾಡಿ ಇಡ್ತೇನೆ. ಆ ನಂತರ ನಾನು ಗಾಡಿ ಮೂವ್ ಮಾಡೋದು ಅಥವಾ ರೇಸ್ ಮಾಡೋದು ಏನಿಲ್ಲ. ಮತ್ತು ಹಾಗೆಯೇ ನಾನು ಗಾಡಿ ಇಡುವಾಗ ಸ್ವಲ್ಪ ಹೊತ್ತು ಸ್ಟಾರ್ಟ್ ಇಟ್ಟು ಮತ್ತು ಅದು ಗಾಡಿಯನ್ನು ಆಫ್ ಮಾಡೋದು, ಜಾಸ್ತಿ ರನ್ ಆದರೆ. ಹಾಗಾಗಿ ನನಗೆ ಇಷ್ಟುವರೆಗೆ ನನಗೇನು ಕೆಲಸ ಬರಲಿಲ್ಲ. ಒಂದು ಹನ್ನೆರಡು ವರ್ಷ ಆಯಿತು ಗಾಡಿಗೆ, ಒಂದು ನೆಕ್ಸ್ಟ್ ಮಂತಿಗೆ ಹನ್ನೆರಡು ವರ್ಷ ನಂತರ ಇದು ಇಂಜಿನ್ದು ಕೆಲಸ ಮಾಡಿದ್ದೆವು. ಅದೇ ರೀತಿ ನಾನು ಅದರ ಜೊತೆಗೆ ಬ್ಯಾರಿಂಗ್, ವೀಲ್ ಬ್ಯಾಕ್ ಬ್ಯಾಕಿನ ಬ್ಯಾರಿಂಗ್ ಅದೆಲ್ಲ ಹಾಕಿದ್ದೇನೆ. ಬೇರೆ ಎಲ್ಲ ಕೆಲಸ ಮಾಡಿದ್ರೆ ಲೈನರ್ ಅದು ಇದು ಅಂದರೆ ಅದರ ಜೊತೆಗೆ ನಾನು ಸುಮಾರು ಕೆಲಸ ಮಾಡ್ತಾರೆ. ಕ್ಲಚ್ ಹೋಗಲಿಲ್ಲ ಅದು, ಅದು ಸಹ ನಾನು ಅದು ಬಿಚ್ಚುವಾಗ ಕ್ಲಚ್ ಸಹ ನಾನು ಚೇಂಜ್ ಮಾಡಿದೆ. ಮತ್ತು ನಮ್ಮ ಮೆಕ್ಯಾನಿಕ್ಸ್ ಸಹ ತುಂಬ ಥಾಮಸ್ ಸರ್ ತುಂಬ ಒಳ್ಳೆಯವರು ಹೇಳ್ತಾರೆ, ಏನು ಇದೆ ಏನಿಲ್ಲ ಅಂತೆಲ್ಲ ಹೇಳಿ ನೇರವಾಗಿ ಹೇಳ್ತಾರೆ, ಈ ಥರ ಆಗಿದೆ ಗಾಡಿ, ಈ ಥರ ಉಂಟು ಅಂತೇಳಿ ಹೇಳ್ತಾರೆ. ಸಾಧಾರಣವಾಗಿ ಒಳ್ಳೆಯ ಕೆಲಸ ಮಾಡ್ತಾರೆ. ಅಂದರೆ ಅವರ ಒಂದು ಚಿಕ್ಕ ಒಂದು ಲೇಬರ್ ಸಹ ಆಗಿದೆ ಅದು ಎಷ್ಟಂತ ಏನೇ. ಮತ್ತು ಅದೇ ಕ್ಲಾಸಿಕ್ಕಿನಲ್ಲಿ ಸಾಧಾರಣ ಒಂದು ಇಪ್ಪತ್ತೈದರ ಒಳಗೆ ನನಗೆ ಅಂದರೆ ಹೊರಗೆ ಪಾರ್ಟ್ಸ್ ಎಲ್ಲ ತಗೊಂಡದ್ದು ಸಾಧಾರಣ ಒಂದು ಇಪ್ಪತ್ತೈದು ಸಾವಿರ ಆಗಿದೆ. ಹಾಗೆ ಮತ್ತು ಇವರ ಥಾಮಸ್ ಲೇಬರ್ ಚಾರ್ಜ್ ಅದೊಂದು ಸಪ್ರೇಟಾಗಿ ಅದೊಂದು ಅಮೌಂಟು. ಓಕೆ ಫ್ರೆಂಡ್ಸ್, ಸಿಕ್ಕುವ ನಾವು ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್ ಬಾಯ್.